ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮಗೇನಾದ್ರು ಸತ್ಯ ಅನ್ಸಿದ್ರೆ ಅಥವಾ ಇಷ್ಟ ಆದರೆ ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೂ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೂ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಹಾಗೂ ನಿಮ್ಮ ಬಂಧು ಮಿತ್ರರಿಗೂ ಈ ಚಾನಲ್ ಬಗ್ಗೆ ಮಾಹಿತಿ ಕೊಟ್ಟು ಅವ್ರಿಗೂ ಸಬ್ಸ್ಕ್ರೈಬ್ ಆಗಿ ಅನ್ನುತ್ತಾ ನನ್ನ ಮಾತನ್ನ ಮುಂದುವರಿಸ್ತಾ ಇದ್ದೀನಿ. ನನ್ನ ಹಿಂದಿನ ವಿಡಿಯೋಲಿ ಒಂದು ನಾಗನ ವಿಚಾರ, ನಾಗನ ಸರ್ಪದ ಅಂದರೆ ಈ ನಾಗದೋಷ ಹಾಗೂ ಕಾಳಸರ್ಪದ ದೋಷ ವಿಚಾರ ಸಾಕಷ್ಟು ವಿಚಾರನ ತಿಳಿಸಿದ್ದೇನೆ. ಹಾಗೂ ಇಂದಿನ ದಿನ ಎಷ್ಟೋ ಜನರಿಗೆ ಒಂದು ಈ ವಿಚಾರ ಬೇಕಾಗತ್ತೆ. ಯಾವುದೇ ಒಂದು ಮದುವೆ ದೃಷ್ಟಿ ಆಗಿರ್ಬೋದು ಅಥವಾ ಹಣಕಾಸಿನ ವಿಚಾರ ಆಗಿರ್ಬೋದು. ಯಾಕಂದರೆ ಎಷ್ಟೋ ಜನ ಜಾತಕವನ್ನು ಕೇಳೇ ಇರಲ್ಲ, ಅಥವಾ ಕೇಳಿದ ನಂತರದ ಮೇಲೆ ಅವರ ಜಾತಕದಲ್ಲಿ ನಾಗದೋಷ ಇದೆ ಅಥವಾ ಕಾಳಸರ್ಪದೋಷ ಇದೆ, ಹಾಗೂ ಈ ಒಂದು ಸಂತಾನದ ವಿಚಾರಕ್ಕೆ ಕೂಡ ಈ ಒಂದು ವಿಚಾರ ಬರುತ್ತೆ. ನೋಡಿ, ನಮಗೆ ವರ್ಷದಲ್ಲಿ ಮೂರು ಷಷ್ಠಿ ಸಿಕ್ಕಾಪಟ್ಟೆ ಒಳ್ಳೆಯದು. ಹಾಗಾಗಿ ಈ ಮುಂದೆ ಬರತಕ್ಕಂಥ ಅಂದರೆ ಈ ಒಂದು ದೊಡ್ಡಬಳ್ಳಾಪುರದ ಷಷ್ಠಿಯ ವಿಚಾರಕ್ಕೆ ಬರುತ್ತೆ. ಆ ನೋಡಿ, ತುಳು ಷಷ್ಠಿ ಅದು ಎಂದು ಅಂದಾದರೆ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಈ ತುಳು ಷಷ್ಠಿಯು ನಮಗೆ ಒಂದು ಷಷ್ಠಿಯ ವಿಚಾರ ಬರುತ್ತೆ. ಏನು ಅಂದ್ರೆ ಅವತ್ತಿನ ನೋಡಿ, ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಪಂಚಮಿ ಮದ್ ಅಂದರೆ ಹಗಲು ಹತ್ತು ಗಂಟೆ ಮೂವತ್ತೊಂದು ನಿಮಿಷ ತನಕನೂ ನಮಗೆ ಪಂಚಮಿ ಇರುತ್ತೆ. ತದನಂತರದ ಮೇಲೆ ಷಷ್ಠಿ ಆಗತ್ತೆ. ಅದ್ರ ಜೊತೆಯಲ್ಲಿ ಶತಭಿಷ ನಕ್ಷತ್ರ, ಅವ ಅಂದಿನ ದಿನ ನಕ್ಷತ್ರ ಶತಭಿಷ ನಕ್ಷತ್ರ ಇರುತ್ತೆ. ಅನ್ ಮತ್ತೆ ಅದರಲ್ಲಿ ಉಪರಿ ಶತ ಶತಭಿಷ ನಕ್ಷತ್ರ ಅಂದ್ರೆ ಅಂದಿನ ದಿನ ಒಂದು ಪೂರ್ತಿಯಾದ ಒಂದು ದಿನ ಒಂದು ನಕ್ಷತ್ರ ಇರುತ್ತೆ ಬೆಳಗಿನ ಜಾವ ತನಕನೂ. ಅಂದಿನ ದಿನ ಇನ್ನೊಂದೇನಪ್ಪ ಅಂದ್ರೆ ದೊಡ್ಡಬಳ್ಳಾಪುರ ಪುರದ ಹತ್ರ ಮಾಕ್ಲಿ ದುರ್ಗದ ಗಟ್ಟಿ ಅಂದ್ರೆ ಘಾಟಿ ಸುಬ್ರಹ್ಮಣ್ಯ ರಥ ಮತ್ತು ಜಾತ್ರೆ ಇರುತ್ತೆ. ಈ ಒಂದು ಸಮಯದಲ್ಲಿ ನಮ್ಮ ಹಿರಿಯರು ಅಂದ್ರೆ ತಮಗೆಲ್ಲ ತಿಳಿಸ್ತೆ, ಯಾಕಂದ್ರೆ ನೆಕ್ಸ್ಟ್ ದಿನ ಇಪ್ಪತ್ತಾರನೇ ತಾರೀಕು ಒಂಬತ್ತುವರೆ ತನಕ, ಒಂಬತ್ತು ನಲ್ವತ್ತೈದರ ತನಕನೂ ನಿಮಗೆ ಷಷ್ಠಿ ಅನ್ನೋದು ಇರುತ್ತೆ. ಆದರೆ ಈ ದೊಡ್ಡಬಳ್ಳಾಪುರದ ಸ ಒಂದು ಜಾತ್ರೆ ನಡೆಯುವಂಥ ವೇಳೆಯಲ್ಲಿ ಒಂದು ಎಲ್ಲರೂ ಅಂದರೆ ಈ ಮಧುಗಿರಿ ತಾಲೂಕು, ತುಮಕೂರು ತಾಲೂಕು ಹಾಗೂ ಯಾರ್ಯಾರೆಲ್ಲ ಇರ್ತಾರೋ ಅಂದರೆ ಹಳ್ಳಿಯ ರೈತರು ಅವಾಗಿನ ಬಂದಂಥ ಬೆಳೆಯನ್ನ ಒಂದು ಆ ಸುಗ್ಗಿಯ ಕಾಲದಲ್ಲಿ ಒಂದು ನಾಗನಿಗೆ ಎಡೆ ಅನ್ನೋದು ಮಾಡಿ ಪೂಜೆ ಅನ್ನೋದು ಮಾಡ್ತಾ ಇದ್ರು. ಆದರೆ ಅದು ದಿನದಿಂದ ದಿನಕ್ಕೆ ಕ್ರಮೇಣ ಅದು ಕಮ್ಮಿ ಆಗ್ತಾ ಹೋಯ್ತು. ಆದರೆ ಈ ವರ್ಷದಲ್ಲಿ ಮೂರು ಷಷ್ಠಿ ಅನ್ನೋದೇನೋ ತಿಳಿಸ್ತಾ, ಯಾಕಂದ್ರೆ ಮಧುಗಿರಿ ಅಂತ ಹೇಳ್ತಾ ಇಲ್ಲ, ಸಾಕಷ್ಟು ಹಳ್ಳಿಯ ರೈತರು ಈ ದೊಡ್ಡಬಳ್ಳಾಪುರದಲ್ಲಿರತಕ್ಕಂಥ ಘಾಟಿ ಸುಬ್ರಹ್ಮಣ್ಯ ಸ ಜಾತ್ರೆ ಎಂದು ನಡೆಯುತ್ತೋ ಅಂದಿನ ದಿನ ನಾಗನ ಪೂಜೆಯನ್ನ ಮಾಡ್ತಾರೆ. ಈ ಯಾರಿಗೆಲ್ಲ ಒಂದು ನಾಗದೋಷ ಕಾಳಸರ್ಪ ದೋಷ ಇರುತ್ತೋ ಒಂದು ಆಶ್ಲೇಷ ಬಲಿ ಹಾಗೂ ಸರ್ಪ ಸಂಸ್ಕಾರ ಇದೊಂದೇ ಅಲ್ಲ, ಯಾಕಂದ್ರೆ ಏನೇ ಒಂದು ಪರಿಹಾರ ಅನ್ನೋದು ನೀವು ಮಾಡ್ಸ್ಕೊಂಡ್ ಬಂದರೂ ಕೂಡ ಪ್ರತಿ ವಾರದಂತೆ ನೀವು ಮಾಡಲೇಬೇಕಾಗತ್ತೆ. ಹಾಗೂ ತಿಂಗಳಿಗೆ ಬಂದ ಬರತಕ್ಕಂಥ ಶುಕ್ಲ ಪಕ್ಷದ ಷಷ್ಠಿಯಲ್ಲಾದ್ರೂ ಮಾಡ್ಬೇಕಾಗತ್ತೆ, ಇಲ್ಲ ಅಂದ್ರೆ ಆ ನಾಗನಿಗೆ ಮೊರೆ ಹೋಗ್ಲೇಬೇಕಾಗತ್ತೆ. ಅಂದ್ರೆ ಎಷ್ಟೋ ಜನ ಏನ್ ಏನ್ ಮಾಡ್ತಾರಪ್ಪ ಅಂದ್ರೆ ಸುಬ್ರಹ್ಮಣ್ಯ ಅಂದ್ರೆ ಒಂದು ಸುಬ್ರಹ್ಮಣ್ಯನ್ಗೆ ಆದ ಇನ್ನೊಂದು ಪಳನಿಗೆ ಹೋಗ್ತಾರೆ, ಹಾಗೂ ಇಲ್ಲ ಅಂದ್ರೆ ಒಂದು ಆ ತಿರುಪತಿಗೆ ಹೋಗಿ ಕಾಳಹಸ್ತಿಗೆ ಅಲ್ಲಿ ಒಂದು ಫಲ ಒಂದು ದೊರಕುತ್ತೆ. ಆದ್ರೆ ಎಷ್ಟೋ ಜನರು ಹೇಳ್ತಾರೆ, ನಾವು ಒಂದು ಘಾಟಿಗೆ ಹೋಗಿದ್ವು ಅಥವಾ ಕುಕ್ಕೆಗೆ ಹೋಗಿದ್ವು, ಮತ್ತೆ ಒಂದು ಸಾವಂದುರ್ಗ ಒಂದು ಏನು ಒಂದು ನಾಗನ ಇರೋದಕ್ಕಂಥ ಸ್ಥಾನಗಳಲ್ಲಿ ಒಂದು ಎಲ್ಲಿ ಈ ಒಂದು ಪರಿಹಾರ ಸಿಗುತ್ತೋ ಅಲ್ಲೆಲ್ಲ ನಾವು ಪರಿಹಾರ ಅನ್ನೋದು ಮಾಡಿಕೊಂಡು, ಬಟ್ ಪರಿಹಾರ ಅನ್ನೋದು ಸಿಗ್ತಾ ಇಲ್ಲ. ಯಾವ ಕಾರಣ ಅಂದರೆ ನಮ್ಮ ಹಿರಿಯರು ಯಾವ ಒಂದು ಪೂಜೆ ಅನ್ನೋದು ಮಾಡ್ಕೊಂಡ್ ಬರ್ತಾ ಇದ್ರೋ, ಎಂದು ದಿನದಂದು ಯಾವ ದಿನದಂದು ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ರೋ ಅಂದಿನ ದಿನದಂದು ನಾವು ಪೂಜೆ ಅನ್ನೋದು ಮಾಡ್ಕೋಬೇಕಾಗತ್ತೆ. ಯಾಕಪ್ಪ ಅಂದ್ರೆ ತಮಗೆಲ್ಲ ತಿಳಿದಿರ್ಲಿ ಒಂದು ವಿಚಾರ ಬರುತ್ತೆ, ಏನಂದ್ರೆ ಆ ಒಂದು ನಾಗನ ದೃಷ್ಟಿಯಲ್ಲಿ ಏನೇ ಒಂದು ನೀವು ನಾವು ಮೊರೆ ಹೋದಾಗ ಸ್ವತಃ ನಮ್ಮ ಕೈಯಲ್ಲಿ ಅಂದ್ರೆ ಏನು ಅಂದ್ರೆ ನಾಗನ್ಗೆ ನಮ್ಮ ಒಂದು ಕೈಯಿಂದ ಅಂದ್ರೆ ನಮ್ಮ ಒಂದು ಹಸ್ತದಿಂದ ನಾವು ಪೂಜೆ ಮಾಡಿದ್ರೆ ಅದು ಪೂರ್ಣ ಫಲವಾಗುತ್ತೆ. ಹಾಗಾಗಿ ಇವೆರಡು ದಿನ ಇಪ್ಪತ್ತೈದು ಅಥವಾ ಇಪ್ಪತ್ತಾರನೇ ತಾರೀಕು, ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ನಾವು ಒಂಬತ್ತುವರೆ ಒಳಗಾದ್ರೂ ಮಾಡ್ಬೋದು. ಆದರೆ ಶಕ್ತಿಯುತವಾದ ಫಲ ಯಾವತ್ತು ಅಂದರೆ ಇಪ್ಪತ್ತೈದನೇ ತಾರೀಕು. ಅಂದರೆ ಇಪ್ಪತ್ತೈದನೇ ತಾರೀಕು ಹತ್ತುವರೆ ನಂತರ ಷಷ್ಠಿ ಆಗತ್ತೆ. ಅಂದಿನ ದಿನ ನಾಗನಿಗೆ ಪೂಜೆಯನ್ನು ಮಾಡ್ಬೋದು. ಅಂದರೆ ಷಷ್ಠಿ ಪೂಜೆನ ನಾವು ಮಾಡೋದ್ರಿಂದ ಒಂದು ವರ್ಷದಷ್ಟು, ಅಂದರೆ ನೀವು ಒಂದು ವರ್ಷ ಮಾಡೋದು ಒಂದೇ, ಅಂದಿನ ದಿನ ಒಂದು ಆ ದಿನ ಮಾಡೋದು ಒಂದೇ ಆಗತ್ತೆ. ಆ ದಿನ ಒಂದು ನಾಗನಿಗೆ ಅಂದ್ರೆ ನನ್ನ ಹಿಂದಿನ ವಿಡಿಯೋಲು ಹೇಳಿದ್ದೀನಿ, ಇನ್ನೂ ತಿಳಿಸ್ತಾ ಇದ್ದೀನಿ ನೋಡಿ. ಒಂದು ನಾಗರ ಕಲ್ಲು ಎಲ್ಲಿರುತ್ತೋ ಆ ನಾಗರ ಕಲ್ಲಿಗೆ ಹೋಗಿ ಒಂದು ನಾಗನ ಒಂದು ಕಲ್ಲಿನ ಮೂರು ಕ ಭಾಗವನ್ನು ತೊಳೆದು ಒಂದು ಹಾಲು ಅಭಿಷೇಕ ಮಾಡಿ, ತದನಂತರದ ಮೇಲೆ ಒಂದು ಆ ಒಂದು ಹಾಲು ಅದ್ರ ಮೇಲೆ ಉಳಿದೇ ಇರೋ ರೀತಿಯಲ್ಲಿ ಒಂದು ವಿಗ್ರಹಗಳನ್ನ ತೊಳೆದು ಒಂದು ಅರ್ಶಿನ ಕುಂಕುಮ ಹೂವನ್ನು ಇಟ್ಟು ಒಂದು ಪೂಜೆಯನ್ನು ಮಾಡ್ಕೊಂಡ್ ಬಂದಿದೆ. ಆದ್ರೆ ಗ್ಯಾರಂಟಿ ಆ ಒಂದು ವರ್ಷ ಏನ್ ನೀವು ಬಿಟ್ಟಿರ್ತೀರೋ, ಅಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ನಾನು ಒಂದು ಇಪ್ಪತ್ತೈದನೇ ವರ್ಷದಲ್ಲಿ ಏನೋ ಒಂದು ಇಪ್ಪತ್ತಾರಿಂದ ಮೂವತ್ತನೇ ವರ್ಷದಲ್ಲಿ ನಾವು ಜಾತಕ ಅನ್ನೋದು ಕೇಳ್ಕೊಂಡಪ್ಪ. ಆ ಜಾತಕ ಅನ್ನೋದು ಕೇಳ್ಕೊಂಡಾಗ ಯಾರೋ ಒಬ್ರು ವ್ಯಕ್ತಿ ನಾಗದೋಷ ಅಂತ ಹೇಳಿದ್ದಾರೆ. ಆದ್ರೆ ಹುಟ್ಟಿನಿಂದ ಮೂವತ್ತು ವರ್ಷಗಳ ಕಾಲನು ನೀವು ಮಾಡಿರಲ್ಲ, ಬಟ್ ಆ ವರ್ಷದಿಂದ ಮಾತ್ರನೇ ನೀವು ಶುರು ಮಾಡಿರ್ತೀರ. ಬಟ್ ಆದ್ರೆ ಹಿಂದಿನ ಕರ್ಮ ಶೇಷ ಸಿಕ್ಕಾಪಟ್ಟೆ ಇರುತ್ತೆ. ಆ ಕರ್ಮ ಶೇಷ ನಮ್ಮ ಮುಂದಿನ ಪೀಳಿಗೆಗೆ ಹೋಗ್ಬಾರ್ದು ಅಂದ್ರೆ ಇಲ್ಲಿಗೆ ಅದು ಒಂದು ಕಳಿಬೇಕು. ಅಂದ್ರೆ ಯಾಕಂದ್ರೆ ನಾಗನ ಒಂದು ಶಾಪ ಹನ್ನೆರಡು ವರ್ಷ ಇರತ್ತೆ. ನಾಗನನ್ನು ಹತ್ಯೆ ಮಾಡೋದು ಒಂದೇನೆ, ಒಂದು ನಾಗರ ಕಲ್ಲನ್ನ ತೆಗೆಯೋದು ಒಂದೇನೆ, ಏನೇ ಒಂದು ವಿಚಾರ ಬರುತ್ತೆ ಅಂದ್ರೆ ನಾಗನ ಒಂದು ಅಲ್ಲಿ ಇದಾರೆ ಅಂತ ನಾವು ತಿಳಿಸಿದೆ ಆದ್ರೂ ನಾಗ ಶಾಪಕ್ಕೆ ಗುರಿ ಆಗ್ತೀವಿ. ಮತ್ತೆ ಆ ಪದ್ಧತಿಯನ್ನು ನಾವು ಬದಲಾವಣೆ ಮಾಡಿದ್ರು ಕೂಡ ಒಂದು ನಾಗನ ಶಾಪಕ್ಕೆ ಗುರಿ ಆಗ್ತೀವಿ. ಹಾಗಾಗಿ ಅಂದಿನ ದಿನ ನಾವು ಈ ರೀತಿಯಲ್ಲಿ ಒಂದು ಏನು ನಾಗನ ಒಂದು ಜೀ ಒಂದು ಸೇವೆಯನ್ನು ಮಾಡಿದ್ರೆ ಒಂದು ವರ್ಷದ ಫಲವು ಸಿಗುತ್ತೆ. ಮತ್ತೆ ಏನಾದರಾದ್ರೂ ಒಂದು ಘಾಟಿ ಹತ್ರ ನಿಮ್ಮ ಊರಿದ್ದಿದೆ ಆದ್ರೆ ಒಂದು ಆ ಊರಿಗೆ ಹೋಗಿ ಒಂದು ಒಂದು ಆಶ್ಲೇಷ ಬಲಿನೋ ಅಥವಾ ಏನೂ ಇಲ್ಲ ನಾಗನ ದರ್ಶನ ಆದ್ರೂ ಮಾಡ್ಕೊಂಡ್ ಬಂದ್ರು ಕೂಡ ಅದ್ರದ ಪೂರ್ಣ ಫಲ ದೊರಕುತ್ತೆ. ಆದ್ರೆ ಯಾರಾದರಾದರೂ ಒಂದು ವೇಳೆ ನಿಮ್ಗೇನಾದ್ರೂ ಈ ನಾಗರ ಕಲ್ಲಿಗೆ ಒಂದು ಸೇವೆ ಮಾಡೋದು ಸಿಕ್ಕಾಪಟ್ಟೆ ಒಳ್ಳೇದು. ಆದ್ರೆ ಯಾಕೆ ಅಂದ್ರೆ ಈ ಹುತ್ತಕ್ಕೆ ಹೋಗಿ ಮಾಡುವಂಥದ್ದು ಸಿಕ್ಕಾಪಟ್ಟೆ ತಪ್ಪು ಪದ್ಧತಿ ಆಗತ್ತೆ. ಯಾಕೆ ಅಂದ್ರೆ ನಾಗನು ವಾಸಿಸುವಂತ ಜಾಗ ಯಾಕಪ್ಪ ಅಂದ್ರೆ ಹುತ್ತದಲ್ಲಿ ನಾಗ ವಾಸಿಸ್ತಾನೆ. ಆ ಒಂದು ಹುತ್ತ ಕಟ್ಟೋದು ಯಾರಪ್ಪ ಅಂದ್ರೆ ಗೆದ್ಲು ಕಟ್ಟುತ್ತೆ, ನಾಗ ಹೋಗಿ ವಾಸಿಸ್ತಾನೆ. ಆ ಸಮಯದಲ್ಲಿ ಈ ಎಷ್ಟೋ ಜನರು ಏನಪ್ಪ ತಪ್ಪು ಕೆಲಸ ಮಾಡ್ತೀವಿ ಅಂದ್ರೆ ಒಂದು ಆ ಹುತ್ತದ ಕೋವಿಗೆ ಅಂದ್ರೆ ಎಲ್ಲಿ ಹುತ್ತದ ಒಂದು ಹೋಲ್ ಇರುತ್ತೋ ಆ ಹೋಲ್ಗೆ ಹೋಗ್ಬಿಟ್ಟು ಅರ್ಶಿನ ಕುಂಕುಮ ಹಾಲು ಎಲ್ಲ ಹಾಕ್ತಾರೆ. ಯಾಕಂದ್ರೆ ಒಂದು ಆ ಭಾಗಕ್ಕೆ ನೀವೇನಾದ್ರೂ ಒಂದು ಅರ್ಶಿನ ಕುಂಕುಮ ಒಂದು ಹಾಕಿದೆ ಹಾಗೆ ಅದಾದ್ಮೇಲೆ ಹಾಲು ಹಾಕಿದೆ ಆದ್ರೆ ಆ ನಾಗನ್ಗೆ ಹೋಗಿ ಬಿದ್ದು ಆ ನಾಗ ಹತ್ಯೆ ಆಗತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಒಂದು ಹುತ್ತ ಇರುವಂತ ಜಾಗಕ್ಕೆ ಹೋಗಿ ಒಂದು ಪೂಜೆ ಅನ್ನೋದು ಮಾಡಕ್ ಹೋಗ್ಬೇಡಿ. ಹಾಗೂ ನೀವು ಪೂಜೆ ಅನ್ನೋದು ಮಾಡ್ಕೋಬೇಕು ಅಂದ್ರೆ ನಾಗರ ಕಲ್ಗೆ ಮಾಡ್ಕೊಳ್ಳಿ.
ಒಂದು ವೇಳೆ ನೀವು ನಾಗನ್ಗೇನಾದ್ರೂ ಒಂದು ಅರ್ಶಿನ ಕುಂಕುಮ ಪೂಜೆ ನೀವು ಮಾಡ್ಕೊಳ್ಳೇಬೇಕು ಹುತ್ತಕ್ಕೆ ಅನ್ನೋದಾದ್ರೆ, ಒಂದು ಚಿಕ್ಕದಾಗಿ ಮುಂದೆ ಇರತಕ್ಕಂಥ ಒಂದು ಕೆಳಗೆ ಭಾಗದಲ್ಲಿ ಅರ್ಶಿನ ಕುಂಕುಮ ಇಟ್ಟು ಒಂದು ಹಣ್ಣುಕಾಯಿ ಪೂಜೆ, ಊದ್ಗಡ್ಡಿ ಎಲ್ಲವನ್ನು ಮಾಡಿ, ತದನಂತರದ ಮೇಲೆ ಹಾಲನ್ನ ಒಂದು ಆ ಭಾಗ ಒಂದು ಕೋವಿಗೆ ಹಾಕೋ ಬದಲು ಒಂದು ಬಟ್ಲಲ್ಲಿ ಇಡಿ. ಯಾಕಂದ್ರೆ ಜನಗಳು ಎಷ್ಟು ಒಂದು ಜನ ಒಂದು ಮನುಷ್ಯಗೆ ಹೇಗೆ ಒಂದು ಭಯ ಅನ್ನೋದಿದೆಯೋ ಹಾಗೆ ನಾಗನಿಗೆ ಒಂದು ಸಿಕ್ಕಾಪಟ್ಟೆ ಭಯ ಅನ್ನೋದಿರುತ್ತೆ. ಯಾವುದೇ ಒಂದು ಪ್ರಾಣಿಗಳಿಗೆ ಮನುಷ್ಯನ ಕಂಡ್ರೆ ಸಿಕ್ಕಾಪಟ್ಟೆ ಭಯ. ಹಾಗಾಗಿ ಎಲ್ಲ ಮನುಷ್ಯರು ದೂರ ಆದ್ಮೇಲೆ ತನಗ್ ತಾನೇ ಬಂದು ಆ ಹಾಲನ್ನ ಕುಡ್ದು ಹೋಗುತ್ತೆ. ಹಾಗಾಗಿ ಆ ಒಂದು ನಾಗನಿಗೆ ಒಂದು ಈ ರೀತಿಯಲ್ಲಿ ನಾವು ಸೇವೆ ಅನ್ನೋದನ್ನ ಮಾಡ್ಬೋದು. ಹಾಗಾಗಿ ಈ ಸಮಯ ಯಾವುದೇ ಕಾರಣಕ್ಕೂ ಮರಿಬೇಡಿ. ಇಪ್ಪತ್ತೈದನೇ ತಾರೀಕು ಹಾಗೂ ಇಪ್ಪತ್ತಾರು, ಇಪ್ಪತ್ತೈದರಲ್ಲಿ ಮಾಡಿದ್ರೆ ಶುಭ, ಹಾಗೂ ಇಪ್ಪತ್ತಾರಲ್ಲೂ ಮಾಡು ಕೂಡ ಮಾಡಬಹುದು ಅಂತ ತಿಳಿಸುತ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಈ ಮಾಹಿತಿ ತಮ್ಗೆ ಇಷ್ಟ ಆದರೆ ಶೇರ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.